ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಾಧಿಪತಯೇ ನಮಃ. ಅಮಾವಾಸ್ಯೆ ತರ್ಪಣ ವಿಚಾರ ಆಚರಣೆ. ನಾವು ತರ್ಪಣ ವಿಧಿಯಲ್ಲಿ ದಿನಶುದ್ಧಿಯನ್ನು ಆಯಾಯ ದಿವಸಕ್ಕೆ ಕಾಲಮಾನಕ್ಕೆ ತಕ್ಕ ಹಾಗೆ ದಿನಶುದ್ಧಿಯನ್ನು, ಪಂಚಾಂಗ ಶುದ್ಧಿಯನ್ನು ಹೇಳಿಕೊಳ್ಳುವಂತಹದ್ದು, ಸಂವತ್ಸರ ಹಾಗೆ ದಿನ ತಿಥಿ ವಾರಾದಿಗಳನ್ನು ಹೇಳಿಕೊಳ್ಳಬೇಕು. ಇನ್ನು ಸೂರ್ಯಗ್ರಹಣ ಕಾಲದಲ್ಲಿ ತರ್ಪಣವನ್ನು ಬಿಡಲಿಕ್ಕೆ ಇಚ್ಛಿಸುವವರು ಸೂರ್ಯಗ್ರಹಣ ಪರ್ವಣ ಪುಣ್ಯಕಾಲಾಂಗ ಸದ್ಯ ತಿಲತರ್ಪಣಂ ಕರಿಷ್ಯೆ. ಅಥವಾ ಚಂದ್ರಗ್ರಹಣ ಕಾಲದಲ್ಲಾದರೆ ಚಂದ್ರಗ್ರಹಣ ಪರ್ವಣ ಪುಣ್ಯಕಾಲಾಂಗ ಸದ್ಯ ತಿಲತರ್ಪಣಂ ಕರಿಷ್ಯೆ. ಹಾಗೆ ದಕ್ಷಿಣಾಯನದಲ್ಲಿ ಪುಣ್ಯಕಾಲದಲ್ಲಾದರೆ ದಕ್ಷಿಣಾಯನ ಪರ್ವಣ ಪುಣ್ಯಕಾಲಾಂಗ ಸದ್ಯ ತಿಲತರ್ಪಣಂ ಕರಿಷ್ಯೆ. ಅಥವಾ ಉತ್ತರಾಯಣದಲ್ಲಾದರೆ ಉತ್ತರಾಯಣ ಪರ್ವಣ ಪುಣ್ಯಕಾಲಾಂಗ ಸದ್ಯ ತಿಲತರ್ಪಣಂ ಆಚರಿಷ್ಯೆ. ಹೀಗೆ ಅದನ್ನು ಹೇಳ್ಕೊಳ್ಳೋದು. ಅಥವಾ ಮಹಾಲಯ ಪಕ್ಷದಲ್ಲಾದರೆ ತರ್ಪಣ ಬಿಡುವಾಗ ಪಂಚಮಹಾಪರಪಕ್ಷ ಸಕೃನ್ ಮಹಾಲಯ ಶ್ರಾದ್ದ ಪ್ರತಿನಿಧಿಭೂತಂ ಸದ್ಯ ತಿಲತರ್ಪಣಂ ಕರಿಷ್ಯೆ. ಈ ರೀತಿಯಾಗಿ ಹೇಳಿಕೊಂಡು ಆಯಾಯ ದಿವಸದ ಕಾಲಮಾನದ ಪ್ರಕಾರ ಎಲ್ಲ ದಿವಸ ದಿನಶುದ್ಧಿಯನ್ನೇ ಮಾಡಿಕೊಂಡು ತರ್ಪಣಾದಿಗಳನ್ನು ಕೊಡತಕ್ಕದ್ದು. ಹರಿ ಓಂ. ಸಿದ್ಧತೆ ಮಾಡಿಕೊಳ್ಳುವ ಪದಾರ್ಥಗಳು: ಎಳ್ಳು, ನೀರು, ಪಂಚಪಾತ್ರ ಉದ್ಧರಣೆ, ಅರ್ಘ್ಯ ಬಿಡಲಿಕ್ಕೆ ಒಂದು ತಟ್ಟೆ. ಮೊದಲಿಗೆ ಆಚಮನವನ್ನು ಮಾಡುವುದು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಹೃಷೀಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ. ನಂತರ ಮೂರು ದರ್ಭೆಯಿಂದ ಮಾಡಿರ್ತಕ್ಕಂತಹ ಪವಿತ್ರ ಅಥವಾ ನಿಮ್ಮಲ್ಲಿ ಇರತಕ್ಕಂತಹ ಸುವರ್ಣ ಅಥವಾ ರಜತದ ಪವಿತ್ರ ಉಂಗುರವನ್ನು ಇಟ್ಟುಕೊಳ್ಳೋದು. ನಂತರ ಮೂಗನ್ನು ಮುಟ್ಟಿ ಪ್ರಾಣಾಯಾಮಾದಿಗಳನ್ನು ಮಾಡುವುದು.
ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿಃ ಪರಮಾತ್ಮಾ ದೇವತಾ ದೈವೀ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೋರ್ಭವಸ್ವರೋಂ ಭೋರ್ಭವಸ್ವರೋಂ. ಓಂ ಶ್ರೀ ಗೋವಿಂದ ಗೋವಿಂದ ಮಹಾವಿಷ್ಣೋರಾಜ್ಞೇಯ ಪ್ರವರ್ಧಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮೆ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನ ಶಖವರ್ಷೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಅದ್ಯ ಪ್ರಭವಾದಿ ಷಷ್ಟ್ಯಾಃ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಮಂಗಳಕರ ವಿಕಾರೀನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣಮಾಸೆ ಕೃಷ್ಣಪಕ್ಷೆ ಅದ್ಯ ಅಮಾಯಾಂ ಪುಣ್ಯತಿಥೌ ವಾಸರಃ ಇಂದುವಾಸರ ಯುಕ್ತಾಯಾಂ ಶುಭ ವಿಷ್ಣುನಕ್ಷತ್ರ ವಿಷ್ಣುಯೋಗ ವಿಷ್ಣುಕರಣ ಅದ್ಯ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಪುಣ್ಯತಿಥೌ ಪ್ರಾಚೀನಾವೀತಿ. ಜನಿವಾರ ಎಡಗಡೆ ಹಾಕ್ಕೊಳ್ಳೋದು, ದಕ್ಷಿಣಕ್ಕೆ ತಿರ್ಕೊಳ್ಳೋದು, ಹೇಳೋದು. ಅಸ್ಮತು ಪಿತರಂ ಸಮಸ್ತ ಪಿತೃಣಾಂ ಅಕ್ಷಯ್ಯ ಪುಣ್ಯಲೋಕ ಅವಾಪ್ತ್ಯರ್ಥಂ ಅಮಾವಾಸ್ಯಾಂಗ ಸದ್ಯಃ ತಿಲತರ್ಪಣಂ ಕರಿಷ್ಯೆ. ನಂತರ ಜನಿವಾರವನ್ನು ಬಲಗಡೆ ಹಾಕ್ಕೊಳ್ಳಿ. ನಂತರ ಬರೀ ನೀರಿನಿಂದ ಬಲಗೈಗೆ ನೀರು ಹಾಕಿಕೊಂಡು ತರ್ಪಣಾದಿಗಳನ್ನು ಕೊಡುವುದು. ತಾಂ ದೇವಾಂಸ್ತರ್ಪಯಾಮಿ, ದೇವಪತ್ನೀಸ್ತರ್ಪಯಾಮಿ, ದೇವಪುತ್ರಾಸ್ತರ್ಪಯಾಮಿ, ದೇವಪೌತ್ರಾಸ್ತರ್ಪಯಾಮಿ, ಸರ್ವಾನ್ ದೇವಾನ್ಸ್ತರ್ಪಯಾಮಿ. ನಂತರ ಜನಿವಾರವನ್ನು ವನಮಾಲೆ ಅಂತ ಹೇಳಿದ್ರೆ ಹಾರವನ್ನು ಹಾಕ್ಕೊಳ್ಳೋದು. ಅಂಗುಷ್ಟವನ್ನು ಮೇಲೆ ತೋರಿಸಿ ಅಂಗುಷ್ಟಕ್ಕೆ ನೀರು ಹಾಕಿಕೊಂಡು ತರ್ಪಣಾದಿಗಳನ್ನು ಕೊಡುವುದು. ತಾನ್ ಋಷಿಗಸ್ತರ್ಪಯಾಮಿ, ಋಷಿಪತ್ನಿಗಸ್ತರ್ಪಯಾಮಿ, ಋಷಿಪುತ್ರಾಗಸ್ತರ್ಪಯಾಮಿ, ಋಷಿಪೌತ್ರಾಗಸ್ತರ್ಪಯಾಮಿ, ಸರ್ವಾನ್ ಋಷಿಗಸ್ತರ್ಪಯಾಮಿ. ನಂತರ ಜನಿವಾರವನ್ನು ಎಡಬದಿಗೆ ಹಾಕ್ಕೊಳ್ಳಿ. ಪ್ರಾಚೀನಾವೀತಿ. ನಂತರ ಎಡಗೈಯನ್ನು ಬಲಗೈ ಹೆಬ್ಬೆಟ್ಟನ್ನು ಕೆಳಗೆ ತೋರಿಸುವುದು.
ನಾಲ್ಕು ಬೆರಗಳನ್ನು ಮಡಚಿಕೊಂಡು ಹೆಬ್ಬೆಟ್ಟಿನಿಂದ ತರ್ಪಣಾದಿಗಳನ್ನು ಕೊಡುವುದು. ತಾನ್ ಪಿತೃಂಸ್ತರ್ಪಯಾಮಿ, ಪಿತೃಪತ್ನೀಗುಸ್ತರ್ಪಯಾಮಿ, ಪಿತೃಪುತ್ರಾಸ್ತರ್ಪಯಾಮಿ, ಪಿತೃಪೌತ್ರಾಸ್ತರ್ಪಯಾಮಿ, ಸರ್ವಾನ್ ಪಿತೃಂಸ್ತರ್ಪಯಾಮಿ. ನಂತರ ಎಳ್ಳನ್ನು ಹಾಕ್ಕೊಂಡು ಎಡಗಾಲನ್ನು ಮಡಚಿಕೊಂಡು ದಕ್ಷಿಣಕ್ಕೆ ತಿರುಗಿ ತರ್ಪಣಾದಿಗಳನ್ನು ಕೊಡುವುದು. ತಂದೆ, ತಾತ, ಮುತ್ತಾತ. ಅಸ್ಮತು ಪಿತರಂ ಗೋತ್ರ ಹೇಳ್ಕೊಳ್ಳಿ, ಗೋತ್ರಂ ಗುಪ್ತಂ ಹೆಸರು ಹೇಳ್ಕೊಳ್ಳಿ. ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಣಂ ನಮಃ, ನಮಸ್ತರ್ಪಣಂ ನಮಃ, ನಮಸ್ತರ್ಪಣಂ ನಮಃ. ನಂತರ ತಾತ. ಅಸ್ಮತು ಪಿತಾಮಹಂ ಗೋತ್ರಂ ಗುಪ್ತಂ ದ್ವಿತೀಯ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ನಂತರ ಮುತ್ತಾತ. ಅಸ್ಮತು ಪ್ರಪಿತಾಮಹಂ ಗೋತ್ರಂ ಗುಪ್ತಂ ತೃತೀಯ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ನಂತರ ತಾಯಿ, ಅಜ್ಜಿ, ಮುತ್ತಜ್ಜಿ. ಅಸ್ಮತು ಮಾತರಂ ಗೋತ್ರಂ ದಾಯೀಂ ಪ್ರಥಮರೂಪಾಂ ನಮಸ್ತರ್ಪಯಾಮಿ, ನಮಸ್ತರ್ಪಯಾಮಿ, ನಮಸ್ತರ್ಪಯಾಮಿ. ಅಸ್ಮತು ಪಿತಾಮಹೀಂ ಗೋತ್ರಾಂ ದಾಯೀಂ ದ್ವಿತೀಯ ರೂಪಾಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅಸ್ಮತು ಅನ್ಕೊಳ್ಳೋದು. ಪ್ರಪಿತಾಮಹೀಂ ಗೋತ್ರಾಂ ದಾಯೀಂ ತೃತೀಯ ರೂಪಾಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ನಂತರ ತಾಯಿಯ ತಂದೆ ಕಡೆ, ತಾಯಿಯ ತಂದೆ, ಅವರ ತಂದೆ, ಅವರ ತಂದೆ. ಅಸ್ಮತು ಮಾತಾಮಹಂ ಗೋತ್ರಂ ಗುಪ್ತಂ ಪ್ರಥಮರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅಸ್ಮತು ಮಾತುಃ ಪಿತಾಮಹಂ ಗೋತ್ರಂ ಗುಪ್ತಂ ದ್ವಿತೀಯರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅಸ್ಮತು ಮಾತುಃ ಪ್ರಪಿತಾಮಹಂ ಗೋತ್ರಂ ಗುಪ್ತಂ ತೃತೀಯರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ.
ಅಸ್ಮತು ಮಾತುಃ ಪ್ರಪಿತಾಮಹಂ ಗೋತ್ರಂ ಗುಪ್ತಂ ತೃತೀಯರೂಪಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ನಂತರ ತಾಯಿಯ ತಾಯಿ, ಅವರತ್ತೆ ಅವರತ್ತೆ. ಅಸ್ಮತು ಮಾತಾಮಹೀಂ ಗೋತ್ರಾಂ ದಾಯೀಂ ಪ್ರಥಮರೂಪಾಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ಅಸ್ಮತು ಮಾತುಃ ಪಿತಾಮಹಂ ಪಿತಾಮಹೀಂ ಗೋತ್ರಾಂ ದಾಯೀಂ ದ್ವಿತೀಯರೂಪಾಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ಅಸ್ಮತು ಮಾತುಃ ಪ್ರಪಿತಾಮಹೀಂ ಗೋತ್ರಾಂ ದಾಯೀಂ ತೃತೀಯರೂಪಾಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ನಂತರ ತಂದೆಯ ಅಣ್ಣ ತಮ್ಮಂದಿರು. ಮೊದಲಿಗೆ ತಂದೆಯ ಅಣ್ಣ ಅಸ್ಮತೋನ್ ಕೊಡೋದು ಜ್ಯೇಷ್ಠ ಪಿತರಂ ಗೋತ್ರಂ ಗುಪ್ತಂ ಪ್ರಥಮರೂಪಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ಅವರ ಹೆಂಡತಿ ಹೋಗಿದ್ರೆ ತತ್ಪತ್ನೀಂ ಗೋತ್ರಾಂ ದಾಯೀಂ ಪ್ರಥಮರೂಪಂ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ಅವರ ಮಕ್ಕಳೇನಾದರೂ ಹೋಗಿದ್ರೆ ತತ್ಪುತ್ರಂ ಗೋತ್ರಂ ಪ್ರಥಮರೂಪಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ಇನ್ನೇನಾದರೂ ದೊಡ್ಡಪ್ಪಂದಿರಿದ್ರೆ ತದನಂತರ ಜ್ಯೇಷ್ಠ ಪಿತರಂ ಗೋತ್ರಂ ಗುಪ್ತಂ ಅಂತ ಹೇಳ್ಬಿಟ್ಟು ತರ್ಪಣಾದಿಗಳನ್ನು ಕೊಡುವುದು. ನಂತರ ತಂದೆಯ ತಮ್ಮ ಅಂದರೆ ಕನಿಷ್ಠ ಪಿತರಂ ಚಿಕ್ಕಪ್ಪ ಅಸ್ಮತೋನ್ ಕೊಡೋದು ಕನಿಷ್ಠ ಪಿತರಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ತತ್ಪತ್ನೀಂ ಗೋತ್ರಾಂ ದಾಯೀಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ಅವರ ಮಕ್ಕಳು ತತ್ಪುತ್ರಂ ಗೋತ್ರಂ ಗುಪ್ತಂ ಪ್ರಥಮರೂಪಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ. ನಂತರ ತಂದೆಯ ಅಕ್ಕ ಅಥವಾ ತಂಗಿ ಹೋಗಿದ್ದರೆ ಅವರಿಗೆ, ಅಂದರೆ ಸೋದರ ಅತ್ತೆ, ಅಸ್ಮತೋನ್ ಕೊಡೋದು ಪಿತೃಭಗಿನೀಂ ಗೋತ್ರಾಂ ದಾಯೀಂ ಪ್ರಥಮರೂಪಾಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ.
ಸೋದರತ್ತೆಯ ಗಂಡ ಹೋಗಿದ್ದರೆ ತತ್ ಭರ್ತಾರಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅವರ ಮಕ್ಕಳೇನಾದರೂ ಹೋಗಿದ್ರೆ ತತ್ಪುತ್ರಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಜಾಸ್ತಿ ಏನಾದರೂ ತಂದೆಯ ಅಕ್ಕ ತಂಗಿರಿದ್ರೆ ತತ್ ಪಿತೃಭಗಿನಿ ಅನಂತರ ತದನಂತರ ಪಿತೃಭಗಿನಿ ಅಂತ ಹೇಳ್ಬಿಟ್ಟು ತರ್ಪಣಾದಿಗಳನ್ನು ಗೋತ್ರ ಹೆಸರು ಹೇಳ್ಕೊಂಡು ಬಿಡೋದು. ನಂತರ ಸೋದರ ಮಾವ ಅಂತ ಹೇಳಿದ್ರೆ ತಾಯಿಯ ಅಣ್ಣ ತಮ್ಮಂದರೆ ಏನಾದರೂ ಹೋಗಿದ್ರೆ ಅವರಿಗೆ ಬಿಡುವಂಥದ್ದು. ಅಸ್ಮತು ಮಾತುಳಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ತತ್ಪತ್ನೀಂ ಗೋತ್ರಾಂ ದಾಯೀಂ ಪ್ರಥಮ ರೂಪಾಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅನಂತರ ತಾಯಿಯ ಅಕ್ಕ ತಂಗಿರೇನಾದರೂ ಹೋಗಿದ್ರೆ ಅವರಿಗೆ ಅಸ್ಮತು ಮಾತೃಭಗಿನೀಂ ಗೋತ್ರಾಂ ದಾಯೀಂ ಪ್ರಥಮ ರೂಪಾಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅವರ ಗಂಡ ಏನಾದರೂ ಹೋಗಿದ್ರೆ ತದ್ಭರ್ತಾರಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ನಂತರ ನಿಮಗೇನಾದರೂ ಅಣ್ಣ ತಮ್ಮಂದರು ಹೋದ ಪಕ್ಷದಲ್ಲಿ ಭ್ರಾತರಂ ಅಂತ ಹೇಳಿದ್ರೆ ಅಣ್ಣ ಅಥವಾ ತಮ್ಮ, ಜ್ಯೇಷ್ಠ ದೊಡ್ಡವರಾದರೆ ಜ್ಯೇಷ್ಠ ಅಂತ ಸೇರಿಸ್ಕೊಳ್ಳಿ, ಚಿಕ್ಕವರಾದರೆ ಕನಿಷ್ಠ ಅಂತ ಸೇರಿಸ್ಕೊಳ್ಳೋದು. ಭ್ರಾತರಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ನಂತರ ಏನಾದರೂ ಅಕ್ಕ ತಂಗಿಯ ಹೋಗಿದ್ದ ಪಕ್ಷದಲ್ಲಿ ಆತ್ಮಭಗಿನೀಂ ಗೋತ್ರಾಂ ದಾಯೀಂ ಪ್ರಥಮ ರೂಪಾಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅವರ ಗಂಡ ಏನಾದರೂ ಹೋಗಿದ್ರೆ ತದ್ಭರ್ತಾರಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ನಂತರ ಹೆಣ್ಣು ಕೊಟ್ಟು ಮಾವ ಏನಾದರೂ ಹೋಗಿದ್ರೆ ಅವರಿಗೆ ಸ್ವಶುರಂ ಗೋತ್ರಂ ಗುಪ್ತಂ ಪ್ರಥಮ ರೂಪಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅವರ ಹೆಂಡತಿ ಹೋಗಿದ್ರೆ ತತ್ಪತ್ನೀಂ ಗೋತ್ರಾಂ ದಾಯೀಂ ಪ್ರಥಮ ರೂಪಾಂ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಅನಂತರ ತಾನ್ ಗುರೂಂಸ್ತರ್ಪಯಾಮಿ, ತಾನ್ ದೇವಾಸ್ತರ್ಪಯಾಮಿ, ಆಚಾರ್ಯಾಸ್ತರ್ಪಯಾಮಿ, ಸಖಾನಾಂಸ್ತರ್ಪಯಾಮಿ. ಎಲ್ಲ ಪಂಚಪಾತ್ರೆಯಲ್ಲಿರ್ತಕ್ಕಂಥ ಎಲ್ಲ ನೀರನ್ನು ಹಾಕ್ಕೊಂಡು ಬಿಡಿ. ಏಕೇ ಚಾಸ್ಮತು ಕುಲೇ ಜಾತ ಅಪುತ್ರ ಗೋತ್ರಣಾಮೃತಾಃ ತೇ ಗೃಹಂತು ಮಯಾ ದತ್ತಂ ಸೂತ್ರ ನಿಷ್ಪೀಡನೋದಕಂ. ನಂತರ ಜನಿವಾರವನ್ನು ಮಧ್ಯಭಾಗದಲ್ಲಿ ಹಾರವನ್ನು ಹಾಕಿಕೊಂಡು ಬ್ರಹ್ಮಗಂಟಿನಲ್ಲಿ ತರ್ಪಣ ಬಿಟ್ಟಿರ್ತಕ್ಕಂತಹ ನೀರನ್ನು ಅದ್ದಿ ಕಣ್ಣಿಗೆ ಮುಟ್ಟಿಸಿಕೊಳ್ಳುವುದು. ನಂತರ ಜನಿವಾರವನ್ನು ಬಲಗಡೆ ಹಾಕಿಕೊಳ್ಳಿ. ಪವಿತ್ರವನ್ನು ತೆಗೆದು ಗಂಟನ್ನು ಬಿಚ್ಚಿ ಹಾಕುವುದು, ಆಚಮನ ಮಾಡುವುದು. ಆಚಮ್ಯ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಹೃಷೀಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ. ಮಧ್ಯೆ ಮಂತ್ರಧ್ಯಾನ ನಿಯಮಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಹಾಮಂತ್ರಜಪಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಜನಾರ್ದನಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಜನಾರ್ದನಾಯ ನಮಃ. ಓಂ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ವಿಷ್ಣುರ್ವಿಷ್ಣುರ್ವಿಷ್ಣುಃ ತತ್ಸದ್ಬ್ರಹ್ಮಾರ್ಪಣಮಸ್ತು.